ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಒಂದು ಹೊಸ ಚಿಂತನೆಯನ್ನು ಮಾಡಿದ್ದೀವಿ ಅದಕ್ಕೆ ನಾವೆಲ್ಲ ಸೇರಿ ಮಹಾದೇವಪ್ಪನವರು ಈ ಅಕ್ಕಿ ಹತ್ತು ಕೆ ಜಿ ಕೊಡ್ತಾ ಇದ್ದೀವಿ ಅದಕ್ಕೆ ಬದಲಾಗಿ ಐದು ಕೆಜಿ ಅಕ್ಕಿಗೆ ಬದಲು ನಾವು ಬೇಳೆ ಎಣ್ಣೆ ಮತ್ತು ಸಕ್ಕರೆ ಉಪ್ಪನ್ನು ಕೊಡಬೇಕಂತ ಒಂದು ನಿರ್ಣಯವನ್ನು ಮಾಡಿದ್ದೀವಿ ಅದೆಲ್ಲ ಆಗ್ತಾ ಆಗ್ತಾಯಿದೆ ಸುಮಾರು ಒಂದು ತಿಂಗಳಾದ ಮೇಲೆ ಅದನ್ನು ಜಾರಿಗೆ ತಂದರೆ ಸಾಮಾನ್ಯ ಜನರಿಗೆ ಬಡ ಕುಟುಂಬಗಳಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕಂತ ಚಿಂತನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ದಿಟ್ಟ ತೀರ್ಮಾನ ತೆಗೆದುಕೊಂಡಿದ್ದಾರೆ ಆದ್ದರಿಂದ ಆ ಮಕ್ಕಳಿಗೆ ಆ ಕುಟುಂಬಕ್ಕೆ ಸೇರಲಿ ನಾವು ಕೊಟ್ಟಂಥದ್ದು ಅಂತಹ ಏರ್ಪಾಟ್ ಮಾಡಿದರೆ ಅದನ್ನು ಆದಷ್ಟು ಬೇಗ ಜಾರಿ ಮಾಡಿ ಈಗಾಗಲೇ ಜಾಲಿ ಜಾರಿಯಲ್ಲಿರುವಂಥ ಅಕ್ಕಿಯನ್ನು ಸಮರ್ಪವಾಗಿ ಕೊಡ್ತಾ ಇದ್ದೀವಿ ಮುಂದಿನ ತಿಂಗಳು ಅಷ್ಟೊತ್ತಿಗೆ ನಾವು ಇದನ್ನು ಜಾರಿ ಮಾಡಲಿಕ್ಕೆ ಏರ್ಪಾಟ್ ಮಾಡ್ತೀವಿ ನಾಲ್ಕು ಕೋಟಿ ಐವತ್ತು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರೂವರೆ ಕೋಟಿ ಜನ ಇದ್ರೆ ನಾಲ್ಕೂವರೆ ಕೋಟಿ ಜನ ಫಲಾನುಭವಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಇವತ್ತು ಇದೊಂದು ಸೌಲಭ್ಯ ಅನ್ನಭಾಗ್ಯ ಯೋಜನೆ ಯಶಸ್ವಿಯಾಗಿ ಸುಮಾರು ಒಂದು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಈಗಾಗಲೇ ನಾವು ಒಂದು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಈಗಾಗಲೇ ಖರ್ಚು ಮಾಡಿದ್ದೀವಿ ಇನ್ನೂ ಕೂಡ ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ ಸುಮಾರು ಆರುನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಖರ್ಚಾಗ್ತಾ ಇದೆ ಗುಣಮಟ್ಟದ ಧಾನ್ಯಗಳನ್ನು ಕೊಡಬೇಕು ಪೌಷ್ಟಿಕ ಆಹಾರವನ್ನು ಕೊಡಬೇಕನ್ನೋದು ಎರಡನೇ ಯೋಚನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅದರಂತೆ ಕಾರ್ಯಕ್ರಮ ಶುರುವಾಗಿದೆ ಆದಷ್ಟು ಬೇಗ ಪೌಷ್ಟಿಕ ಆಹಾರವನ್ನು ಈ ಬಡ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಇರೋದಕ್ಕೆ ಇದನ್ನ ಮುಟ್ಟಿಸುವಂತ ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತಾ ಈಗ ಜಾತಿ ಗಣತಿಯಿಂದ ಕಾರ್ಡ್ ರದ್ದಾಗುತ್ತೆ ತಪ್ಪು ಅಭಿಪ್ರಾಯ ಇದೆ ಅದಕ್ಕೆ ಈಗಾಗಲೇ ಗೈಡ್ ಲೈನ್ಸ್ ಇದೆ ಯಾರಿಗೆ ಏಳೂವರೆ ಎಕರೆ ಜಮೀನಿದೆ ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅದನ್ನು ಪ್ರಯಾರಿಟಿಯಲ್ಲಿ ಇಟ್ಕೊಂಡು ಯಾರಿಗಾದರೂ ಬಿ ಪಿ ಎಲ್ ಕಾರ್ಡು ಟ್ರಾನ್ಸ್ಫರ್ ಅಕಸ್ಮಾತ್ ಎ ಪಿ ಎಲ್ಗಾಗಿದರೆ ತಕ್ಷಣ ತಹಸೀಲ್ದಾರ್ನ ಸಂಪರ್ಕ ಮಾಡಿದರೆ ಅವ್ರು ಮತ್ತೆ ವಾಪಸ್ಸು ಒಂದೇ ದಿನ ಎರಡು ದಿನದಲ್ಲಿ ತರ್ತೀವಿ ಯಾರು ಅರ್ಹರಿದ್ದಾರೆ ಅವ್ರಿಗೆ ಯಾವ ಥರವಾಗಿ ತೊಂದರೆ ನೀವು ಇರಲ್ಲ ಅವ್ರಿಗೆ ಸಮರ್ಪವಾಗಿ ವಿತರಣೆ ಆಗ್ತದೆ ಯಾರು ಬಿ ಪಿ ಎಲ್ಲಲ್ಲಿ ಅನರ್ಹರಿದ್ದಾರೆ ಅವ್ರನ್ನ ಎ ಪಿ ಎಲ್ ಅಲ್ಲಿ ಇಡ್ತೀವಿ ಅವ್ರ ಕಾರ್ಡು ಕೂಡ ರದ್ದು ಮಾಡೋದು